ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಒಂದು ಬೆಳಗ್ಗೆ ರೆಡಿಯಾಗಿ ಊರಿಗೆ ಹೊರಟಿದ್ವಿ. ಊರಲ್ಲಿ ಒಂದು ಫಂಕ್ಷನ್ ಇದೆ, ಅಂದರೆ ನಾವು ದೇವ್ರು ಮಾಡಿಸ್ತಿರೋದು, ಅದಕ್ಕೋಸ್ಕರ ನಾವು ಊರಿಗೆ ಹೋಗ್ತಾ ಇರೋದು. ಬೆಳಗ್ಗೆನೇ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಹಾಗೆ ಹೋಗ್ತಾ ನಿಮ್ಗೆ ತೋರಿಸ್ತೀನಿ. ಹೋಗ್ತಾರೆ. ಹಾಯ್ ಜಾನು, ಹಾಯ್ ಹೇಳು.
ಹಾಯ್.
ಹಾಯ್ ಪಾಪ, ಹಾಯ್ ರಮ್ಮ. ಎಲ್ಲೋಗ್ತಿದ್ದೆ ಚಿನ್ನಿ ನೀನು? ಅಯ್ಯ ಪಪ್ಪ, ಇಷ್ಟೊತ್ತಂಗ ಏ ಇದಕ್ಕೆ
ಏನ್ ಮಾಡಬಾರ್ದು.
ನೀನು ಈ ಕಾಲಕ್ಕೆ ನಿಜ ಖಾಲಿ ಮಾಡಲ್ಲ. ಎದ್ದೋಗಿ ಕೇಳಿಲ್ಲ ಅಂದರೆ ಅಲ್ಲೇ ನಿಂತಿರ್ತಾರೆ ತೆಗ್ದಾಕ ತನಕ ಅಂತ. ಎದ್ದೋಗಿ ನಮ್ಮ ಜನ ಕೇಳು ಅಂದರೆ ಕೇಳೋದೇ ಇಲ್ಲ. ರಿವರ್ಸ್ ಬಂದು ಹೋಗ್ಬೇಕು ಅಂತೆಲ್ಲ ಅಂದಮೇಲೆ ಅವ್ರು ಅದೇ ಮಾಡಿದ್ದು. ಇಲ್ಲಾಂದರೆ ಇನ್ನೂ 1 ಅವರ್ ಅಲ್ಲೇ ನಿಲ್ಲಿಸ್ತಿದ್ರು. ಆಗಲೇ ಕಾಲು ಗಂಟೆ ವೆಯ್ಟ್ ಮಾಡಿ ಆಯಿತು. ಮನೆ ಕಟ್ಟೋಕ್ಕೆ ಕಬ್ಬಣ ಎಲ್ಲ ತೆಗ್ದಾಕ್ತಾಯಿದ್ರು. ಹೋಗಿ ಹೇಳಿದ್ದಕ್ಕೆ ಮುಂದಕ್ಕೆ ಮೂವ್ ಮಾಡ್ಕೊಂಡ್ರು ಅಷ್ಟೆ. ಬಾರೋ, ಹುಷಾರಾಗಿ ನಿಂತ್ಕೊ. ಆಯಿತು, ನಿಧಾನ ನಿಧಾನ. ಹಾಂ, ಏನಮ್ಮ? ಏನ ಚಿನ್ನಿ, ಏನು? ಏ ಪಪ್ಪ, ಇಲ್ಲಿ ನೋಡು.
ಏ ಮೆರರ್ ಬಿಟ್ಟಿಂದಕ್ಕೆ ಬರಲ್ಲ, ಕಚ್ ಕಿಚ್ಕೊಂಡು ಈ ಕಡೆ ಕೆಳಗಡೆ.
ಮುಂದೆ ನಿಂತ್ಕ, ಮುಂದೆ ನಿಂಕ ಅಂತೆ. ಮುಂದೆ ನಿಂತ್ಕೊಂಡವನೆ. ಬ್ರೇಕ್ ಹಾಕಿದ್ರೆ ಡ್ಯಾಶ್ ಬೋರ್ಡ್ಗೆ ಹೋಗಿ ಹೊಡಿತೀಯ, ಹೊಡ್ಕೊಳ್ತೀಯ. ಬಚ್ಚು ಬಚ್ಚು ಅಮ್ಮ, ಬಚ್ಚು ಬಚ್ಚು ಅಲ್ಲಮ್ಮ, ಅದು ಬಸ್ಸು ಹೇಳು. ಹಾಂ, ಬಸ್ಸು. ಎಲ್ಲೋಗ್ತಿದ್ಯಾ ನೀನು? ಆ ಹೇಳಲೇ, ಎಲ್ಲಿಗೆ ಹೋಗ್ತಿದ್ಯಾ? ವಾ, ಏನದು? ಗೊಗಯ್ಯ. ಊ ನೋಡ್ದಾ ಗೊಗಯ್ಯನಾ? ಎಷ್ಟೊಂದು ಟ್ರಾಫಿಕ್ಕು. ಎಷ್ಟು ಗಂಟೆ ಟೈಮು? ಒಂದು 8 ಗಂಟೆ ಇರಬೇಕು. ಆಲ್ರೆಡಿ ಇಷ್ಟೊಂದು ಟ್ರಾಫಿಕ್.
ಆ ಕಡೆಯಿಂದ ಅಷ್ಟೊಂದು ನಿಂತೈತೆ. ಸಂಡೇ ಆದ್ರೂ ಯಾಕೆ ಇಷ್ಟೊಂದು ಟ್ರಾಫಿಕ್ಕು? ಮತ್ತೆ ಸಂಡೇಲೇ ಜಾಸ್ತಿ ಟ್ರಾಫಿಕ್ಕು, ಎಲ್ಲ ಟ್ರಿಪ್ ಹೋಗ್ತಿರ್ತಾರೆ ಅಲ್ಲಿ ಇಲ್ಲಿ. ಅದರಲ್ಲಿ ಮೈಸೂರು ರೋಡಲ್ಲೇ ಜಾಸ್ತಿ. ಇಲ್ಲಿ ಕಾಣಿಸ್ತಾ ಇಲ್ಲ, ಫುಲ್ ಟ್ರಾಫಿಕ್ ಆಗಿದೆ. ಚಿನ್ನಮ್ಮ ಆಕಳಿಸ್ತಾ ಕೂತಿದ್ಯಲ್ಲೋ, ನಿದ್ದೆ ಮಾಡಿಲ್ವೇನೋ ಸರಿಯಾಗಿ? ಬ್ಯಾಗ್ ಏನಕ್ಕೋ ಸಿಗಾಕೊಂಡು ಕಿತ್ತೆ ಹೋಗೈತೆ. ಒಂದೇ ಸರಿ ಹಾಕೊಂಡಿರೋದು, ಒಂದ್ ಸರಿ ಎರಡು ಸರಿ ಹಾಕೊಂಡಿದ್ದೀನಿ ಏನೋ ಗೊತ್ತಿಲ್ಲ, ಅಲ್ಲೇ ಕಿತ್ತೆ ಹೋಗ್ಬಿಟ್ಟೈತೆ. ಅಷ್ಟೊಂದು ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್. ಬಿಡು, ನೀನು ಇನ್ನ ಕಿತ್ತಾಕ್ಬಿಟ್ಟಿಯಾ? ಹಾಂ ಹ್ಞೂ, ಯಾರು ಕಿತ್ತಾಕಿದ್ದು? ಪಪ್ಪ. ಯಾವಾಗ ಯಾವಾಗ ಕಿತ್ತಾಕಿತ್ತು ಪಪ್ಪ? ಏಟ್ ಕೊಡೋಣ ಇರು ಪಪ್ಪಂಗೆ. ಯಾಕೆ ಪಪ್ಪ ಕಿತ್ತಾಕಿದ್ರಿ ಏನು? ಹೊಡೆದ್ಬಿಡುತ್ತೆ ಬೊಮ್ಮ, ಡ್ಯಾಶ್ ಬೋರ್ಡ್ ಹೊಡೆಯುತ್ತೆ ಬಾರೋ. ಎಲ್ಲ ಬಸ್ಸಿಗೆ ವೆಯ್ಟ್ ಮಾಡ್ಕೊಂಡು ನಿಂತವ್ರೆ. ಮೆಟ್ರೋ ಹೈವೇಲೆ ಸ್ವಲ್ಪ ಫ್ರೀ ಆಗಿರೋದಲ್ಲ ಜನ.
ಸುಮ್ಮನೆ ಕಿಚ್ ಕಿಚ್ಚು ಹೋಗಲ್ಲ ಬೇಗ ಅಡ್ಡಡ್ಡ
ಹೋಗಲ್ಲ ಅನ್ನೋದಕ್ಕಿಂತ ರೋಡು ಸ್ವಲ್ಪ ಚಿಕ್ಕದಲ್ವಾ, ಟೋಲಲ್ಲಾದ್ರೆ ಅಷ್ಟೊಂದು ಇರಲ್ಲ. ಯಾಕೆ ಅಂದರೆ ಕೆಲವರು ರಾಮನಗರ ಬಿಡದಿ ಎಲ್ಲ ಹೋಗ್ಬೇಕಾಗುತ್ತಲ್ವ, ಅದಕ್ಕೆ ಅರ್ಧ ಅಲ್ಲೇ ಹೊರಟೋಗ್ಬಿಡ್ತಾರೆ. ಲಾಂಗ್ ಹೋಗಿ ಡ್ರೈವ್ ಮಾಡೋರು ಇಲ್ಲಿ ಬರ್ತಾರೆ ಅಷ್ಟೇ.
ತೆಗಿಬೇಡ ಬಂಗಾರಿ.
ಅಲ್ಲೇ 1 ಅವರ್ ಬಿಡ್ದಿಗೆ ಬರೋಷ್ಟರಲ್ಲೇ 1 ಅವರ್ ಆಗೋಯ್ತಲ್ವಾ?
4 ಗಂಟೆ ಎಷ್ಟೊಂದು ಟ್ರಾಫಿಕ್.
ಅಯ್ಯಪ್ಪ, ಸಿಕ್ಕಾಬಟ್ಟೆ ಟ್ರಾಫಿಕ್, ಅಲ್ಲೇ 1 ಅವರ್ ಆಯ್ತು.
ಮೆಟ್ರೋಯಿಂದನೂ ನಿಂತಿದೆ ಗಾಡಿ.
ಸಿಕ್ಕಾಬಟ್ಟೆ ಟ್ರಾಫಿಕ್ಕು. ಸಂಜೆ, ಸಾರಿ ಸಂಡೇ ಅಲ್ವಾ, ಅದಕ್ಕೆ ಎಲ್ಲರೂ ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ. ಈಗ ಇದ್ರಲ್ಲಿ ಹೋಗ್ತಿದ್ದೀವಿ ನೈಸ್ ರೋಡು ಟೋಲಲ್ಲಿ, ಹಂಗಾಗಿ ಫ್ರೀ ಆಗೈತೆ. ಐತೆ ಇಲ್ಲೂ, ಬಟ್ ಸ್ಪೀಡಾಗಿ ಹೋಗ್ತಾವಲ್ಲ, ಅದಕ್ಕೆ ಫ್ರೀ ಆಗೈತೆ ಅಲ್ವಾ ಜನ, ಆರಾಮಾಗಿ ಹೋಗ್ಬೋದು. ನೀರ್ ಬೇಕಾ ಬಂಗಾರಿ? ಜನ ಬಾಟ್ಲು ಇಲ್ಲೇ ಇತ್ತಲ್ಲ ಜನ, ನೀರ್ ತುಂಬಾ ದಿನದ್ದು ಬೇಡ ಬಂಗಾರ, ಪ್ಯಾಕೆಟ್ ಹೊಡೆದ್ಬಿಟ್ಟೈತೆ, ಅದ್ ಬೇಡ, ಚೆನ್ನಾಗಿಲ್ಲ. ನೀರ್ ಬೇಕಂತೆ.
ಜನ ಏನ್ ಮಾಡ್ಲಿ?
ಅಲ್ಲಿ ಕೊಡಂಬಿಡು, ಈಗ ಬೇಡ, ಬಿಸಾಕ್ಬಿಡು.
ಇದು ಬೇಡಪ್ಪ, ಇದು ಚೆನ್ನಾಗಿಲ್ಲ. ಇದು ಲಾಸ್ಟ್ ಸರಿ ಊರಿಗೆ ಹೋಗಿದ್ವಲ್ಲ ಅವಾಗ ತಗೊಂಡಿರೋದು. ಓಪನ್ ಮಾಡ್ಬಿಟ್ಟಿದೀವಿ, ತುಂಬಾ ದಿನ ಆಗೈತೆ, ಬೇಡ. ಅಲ್ಲಿ ತೆಕ್ಕೊಡ್ತೀವಿ ಬಾ ಹೊಸದು. ಅಯ್ಯೋ ಚೆನ್ನಾಗಿಲ್ಲ, ಕುಡಿಬಾರ್ದು. ಇಡು, ಆಮೇಲೆ ಕೆಳಗಡೆ ಚೆಲ್ಬಿಡೋಣ, ಓಕೆನಾ? ಕೆಳಗಡೆ ಚೆಲ್ಬಿಡೋಣ. ನೀರ್ ಬೇಕಂತೆ ಈ ನನ್ನ ಮಗನಿಗೆ. ನೀರ್ ಕಂಡ ತಕ್ಷಣ ಕೇಳ್ತಾನೆ ನೀರು ಅಂತ. ಅಲ್ಲಿಂದ ಸುಮ್ಮನೆ ಬಂದ, ಇವಾಗ ನೀರ್ ಬೇಕಂತೆ, ನೀರ್ ಬೇಕಂತೆ, ನೀರು ಬಂಗಾರಿಗೆ. ಅಲ್ಲ ಬಂಗಾರಿ, ಇಟ್ಬಿಡು ಒಳಗಡೆ. ಅಲ್ಲಿ ಹೊಸದ್ ಕೊಡಿಸ್ತೀನಿ, ಇದು ಬೇಡ, ಚೆನ್ನಾಗಿಲ್ಲ. ಪಪ್ಪನ್ ಕೇಳು ವ್ಯಾಕ್ ಅಕ್ಕ. ತೋ ತೋ ಹಂಗ್ ಕುಡಿತ್ಯಾ? ನಿಜ? ಕುರುಪ್ ರಾಜ ಆಗ್ಬಿಟ್ಟವನೆ. ಊರಿಗೆ ಹೋಗಿ ಒಂದ್ ವಾರ ಇದ್ದು ಕುರುಪ್ ಹಾಕಿಸ್ಕೊಂಡು ಕುರುಪ್ ರಾಜ ಆಗ್ಬಿಟ್ಟಿದ್ದಾನ ಅವನು. ಎಲ್ಲೋಗ್ತಿದ್ಯಾ ನೀನು ಚಿನ್ನಿ? ಎಲ್ಲೋಗ್ತಿದ್ಯಾ? ಬೆಂಗಳೂರಿಗೆ ಹೋಯ್ತಾ ಇದ್ದಾನಂತಾನ. ಎಲ್ರು ಎಲ್ಲವ್ರೆ ಅಂದ್ರೆ ಬೆಂಗಳೂರು ಅಂತಾನೆ, ನೀನ್ ಎಲ್ಲೋಗ್ತಿದ್ಯಾ ಅಂದ್ರೆ ಬೆಂಗಳೂರು ಅಂತಾನೆ. ಅಜ್ಜಿ ಊರು ಅನ್ಬೇಕು. ನೀಲು ಅಳ್ಳು ಅಳ್ಳು ಅಂತಿದ್ನ ಜನ, ಈಗ ನೀಳು ಅಂತಾನೆ.
ನೀರು ಹೇಳಪ್ಪ.
ನೀಲು ಕುಕ್ಕು. ಏ, ಏ, ಏ. ಅಯ್ಯಯ್ಯೋ ಜನ ಹೊಡಿತಾವನೆ ಜನ ನನ್ಗೆ ಇವನು.
ಬಂಗಾರಿ ಹೊಡೆ ಬರ್ಬೇಕು ನಮ್ಮ ಅಮ್ಮಂಗೆ.
ಇಲ್ಲೇ ಇಳಿಸ್ಬಿಟ್ಟು ಹೊರ್ಟೋಗೋಣ ಇವನ್ನ.
ಏಯ್.
ಹೇಳಲ್ಲಿ ಕೊಡಿಸ್ತೀನಿ ಹೊಸದು. ಬೇಡ ಬೆಳ್ಳ ಅಂತೆ. ತಿಂಡಿ ತಿನ್ನಲ್ವಾ ನೀನು? Bye bye, tata, bye bye Mandya, bye bye Mandya, bye. ನಮ್ಮ ಪಾಪನು ನೋಡಿ ಹಾಕಿದ ಬಟ್ಟೆ ಮಲಗಿದಾನ, ಹಂಗೆ ಮೆತ್ತಗೆ ಎತ್ಕೊಂಡು ಯಮಾರ್ಸ್ಕೊಂಡು ಕರ್ಕೊಂಡಿರ್ತಿರೋದು. ನಮ್ಮ ಮುಖನೂ ತೊಳ್ದಿಲ್ಲ, ಬಟ್ಟೆನೂ ಚೇಂಜ್ ಮಾಡಿಲ್ಲ, ಏನೂ ಮಾಡಿಲ್ಲ. ಕಾರಲ್ಲಿ ಯಾರು ನೋಡ್ತಾರೆ ಅಂತ ಅಲ್ವಾ ಜನ? ಜನ ಹೇಳಿದ ಕಾರಲ್ಲಿ ಯಾರು ನೋಡ್ತಾರೆ, ನಡೀರಿ ಅದೇ ಬಟ್ಟೆಲಿ ಅಂತ ಕರ್ಕೊಬಂದಿರೋದು. ಇವ್ರನ್ನ ಮಾತ್ರ ನೋಡ್ತಾರೆ, ಅದಕ್ಕೆ ಚೇಂಜ್ ಮಾಡಿರೋದು.
ನಾನು ರಾತ್ರಿ ಏನಾರ ಕೆಲಸ ಮಾಡಿದ್ದಾನೆ.
ಕೆಲಸ ಮಾಡಿ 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 ಬಟ್ಟೆ ಎಲ್ಲ ಹಾಳಾಗಿತ್ತು ಅಂತ ಚೇಂಜ್ ಮಾಡಿರೋದು. ಇನ್ನು ದೇವ್ರ ಪೂಜೆ ಎಲ್ಲ ಕಂಪ್ಲೀಟಾಗಿ ಆಗೇ ಇಲ್ಲ. ಕೆಲಸ ಐತೆ ಅಂದ್ಬಿಟ್ಟು, ಕೆಲಸ ಐತೆ ಅಂತಲ್ಲ ನನಗಲ್ಲ, ಡ್ಯೂಟಿಗೆ ಹೋಗ್ಬೇಕು ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಬೆಂಗಳೂರಿಗೆ ಬರ್ತಾ ಇದ್ದೀವಿ. ಈ ಕರ್ಬೇವಿನ ಸೊಪ್ಪು ಬೆಂಗಳೂರಲ್ಲಿ ಇವಾಗ ಎಲ್ಲ ಸೊಪ್ಪು ಕಾಸ್ಟ್ಲಿ. ನಮ್ಮ ತೋಟದಲ್ಲಿ ಯಾವ ಸೊಪ್ಪು ಇಲ್ಲ, ತೋಟ ಅಲ್ಲ, ನಮ್ಮ ಸೈಟಲ್ಲಿ ಯಾವುದು ಸೊಪ್ಪೇ ಇಲ್ಲ ಕಿತ್ಕೊಳ್ಳೋಣ ಅಂದರೆ.
ಕರ್ಬೇವಿನ ಸೊಪ್ಪಿತ್ತು, ಕಿತ್ಕೊಂಡ್ವಿ ಅದನ್ನೇ. 10 ರೂಪಾಯಿ ಬರೀ ಒಂದೇ ಒಂದು ಕಡ್ಡಿ, ಅದರಲ್ಲೊಂದು ಐದಾರು ಎಲೆ ಕಡ್ಡಿ ಇರ್ಬೋದು ಅಷ್ಟೇ. ಅದಕ್ಕೇನೆ 10 ರುಪೀಸು. ಅದಕ್ಕೆ ಫ್ರೀಯಾಗಿ ಬರ್ತಿದ್ದೀವಲ್ಲ, ಫ್ರೀಯಾಗಿ ಸಿಗಬೇಕಾದ್ರೆ ಯಾಕೆ ತಗೋಬಾರ್ದು ಅಂದ್ಬಿಟ್ಟು ಮನೆಯಿಂದಲೇ ತಗೊಂಡು ಬರ್ತಾ ಇದ್ದೀವಿ. ನಾನು ಯಾವುದೂ ವೀಡಿಯೋನೇ ಮಾಡ್ಕೊಂಡಿಲ್ಲ. ನಿನ್ನೆ ಬೆಳಿಗ್ಗೆ ಕಾರಲ್ಲೇ ಫೋನ್ ಇಟ್ಬಿಟ್ಟು ಮನೆಗೆ ಹೋಗಿದ್ಕೆ ಈಗ ಕಾರ್ ಹತ್ಬಿಟ್ಟು ಬರ್ತಾ ಇದೀವಲ್ಲ, ಈಗಲೇ ನಾನು ಫೋನ್ ನೋಡಿದ್ದು. ನಾನು 2 ದಿನ ಆಯಿತು ಫೋನ್ ನೋಡಿ, 2 ದಿನ ಅಲ್ಲ, ನಿನ್ನೆ ಒಂದಿನ ನೋಡಿಲ್ಲ, ಮೊನ್ನೆ ನೋಡಿರೋದು ನನ್ನ ಫೋನ್. ಅದಕ್ಕೆ ಯಾವ ವೀಡಿಯೋನು ಮಾಡ್ಕೊಂಡೇ ಇಲ್ಲ. ಸಿಕ್ಕಿದ್ರೆ ಹಾಕ್ತೀನಿ, ಇಲ್ಲ ಅಂದರೆ ಇಲ್ಲ. ಒಂದು 8 ಗಂಟೆ ಮೇಲಾಗ್ಬಿಟ್ರೆ ಟ್ರಾಫಿಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಟ್ರಾಫಿಕಲ್ಲಿ ಒಂದು 1 ಅವರ್ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಬೇಗನೆ ಬಿಟ್ಟಿದ್ದೀವಿ, ಅಲ್ಲೇ ಟಿಫನ್ ಮಾಡಿದ್ರಾಯ್ತು ಅಂತ. ಚಿನ್ನಮರಿ ಯಾವ ನೋಡಿ ಹೆಂಗಿದಾನೆ. ಹಾಯ್. ಯಾವ ಚಿಕ್ಕು? ಚಿಕ್ಕು ಬರುತ್ತೆ ಬಾ. ಆಯ್ತು, ಹೇಳಿದ್ದೀನಿ ಬರುತ್ತೆ. ನೀನ್ ಯಾಕೆ ಬೇಗ ಎದ್ದೆ? ನೀನ್ ಯಾಕೆ ಬೇಗ ಎದ್ದೆ? ಏನದು ಸೊಪ್ಪುಮ್ಮ, ಕರಿಬೇವಿನ ಸೊಪ್ಪು. ಬೆಂಗಳೂರಲ್ಲಿ ಕಾಸ್ಟ್ಲಿ ಅಲ್ವಾ, ಅದಕ್ಕೆ ಇಲ್ಲಿಂದ ಕಿತ್ಕೊಂಡು ಹೋಗ್ತಿರೋದು. ಲಾಸ್ಟ್ ಟೈಮ್ ಇಲ್ಲಿಂದ ಹೋಗ್ಬೇಕಾದ್ರೆ ಫ್ರೀಯಾಗಿ ಸಿಕ್ಕರು ತಗೊಂಡೋಗಿಲ್ಲ. ಇನ್ನು ವೆದರ್ ಹಿಂಗೈತೆ, ಮಳೆ ಫುಲ್ಲು ಇಲ್ಲಿ ಹಿಂಗೈತೆ ನೋಡಿ ವೆದರ್. ಅಮ್ಮ ಏನಪ್ಪ, ಯಾಕಪ್ಪ ಮಣ್ಣು ತುಂಬ್ಕೋದು? ಇದು ಏನ್ ಮಲ್ಕೊಂಡು ಇಲ್ಲೆಲ್ಲ ಸುರ್ಸ್ಕೊಂಡಿದ್ಯಲ್ಲ. ಇರಪ್ಪ ಇರಪ್ಪ. ಮಳೆ ಮಸ್ತು ರಾತ್ರಿ ಇಲ್ಲೆಲ್ಲ ಮಸ್ತು ಮಳೆ, ಮಸ್ತು ಮಳೆ, ಮಸ್ತ್ ಮಳೆ, ಮಸ್ತು ಮಳೆ. ಬೆಂಗಳೂರಲ್ಲಿ ಊದಿರುತ್ತೆ ಜನ, ಊದಿರಲ್ಲ ಅಲ್ವಾ?
ಆ ಕಡೆ ನಿಂತಿದ್ದು ಮೋಡ.
ನೋಡಬೇಕು ಅಲ್ಲಿ ಎಷ್ಟು ಊದಾಯ್ತು. ಮೊನ್ನೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಇತ್ತು. ಇದು ನುಗ್ಗೆ ಸೊಪ್ಪು ಕಿತ್ಕೊಳಕಿಲ್ವ ಜನ?
ನುಗ್ಗೆ ಸೊಪ್ಪು ಕಾಣೋದಿಲ್ಲ ಕಣೆ ಎಲ್ಲ.
ಆಯ್ತಲ್ಲ ಅಲ್ಲೇ ಮರ.
ಆ, ಖಾಲಿ.
ಆಯ್ತಾ ಸ್ವಲ್ಪ. ನಿನ್ನೆ ನುಗ್ಗೆಕಾಯಿ ಎಲ್ಲ ಹಾಕ್ಬಿಟ್ರಾ?
ಮಮ್ಮಿ ಏನೋ ತಂದಿತ್ತಲ್ಲ ಮೂರು ಒಂದು ಎರಡು ಮೂರು.
ನುಗ್ಗೆ ಸೊಪ್ಪು ಕಿತ್ಕೋಬೇಕಿತ್ತು. ನಾವು ನುಗ್ಗೆ ಸೊಪ್ಪು ಮಾಡೋದೇ ಇಲ್ಲ. ಸುಮ್ಮನೆ ಅದನ್ನು ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ಹುರ್ಕೊಳ್ಳೋದು, ತಿನ್ನೋದಷ್ಟೆ. ಸಾಂಬಾರೆಲ್ಲ ಮಾಡಲ್ಲ. ಇಲ್ಲಿ ನಮ್ಮ ಮನೇಲಾದರೆ ಮಾಡ್ತಾರೆ, ಊರಲ್ಲಿ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಲ್ಲಿ ಇಷ್ಟ ಆಗಲ್ಲ ಮಾಡೋಕ್ಕೆ ನಮ್ಮ ಬೆಂಗಳೂರಲ್ಲಿ. ನಾವು ಬೆಂಗ್ಳೂರಿಗೆ ಹೋಗ್ಬೇಕು. ನಿಧಾನಕ್ಕೆ ಹೋಗಮ್ಮ, ಹಿಮ ಬೀಳ್ತೈತೆ, ಕಾಣಿಸಲ್ಲ, ಮಂಜು ಮಂಜು. ಪಂಚಾಮೃತ ಎಲ್ಲ ಚೆನ್ನಾಗಿತ್ತು, ಬಟ್ ಊಟ ಎಲ್ಲ ಮಾಡಿದ್ವಲ್ಲ, ತಿನ್ನಕ್ಕೆ ಹೊಟ್ಟೆ ಎಲ್ಲ ತುಂಬ್ಕೊಂಡ್ಬಿಡ್ತು.
ಪಂಚಾಮೃತ ಯಾವಾಗ ಕೊಟ್ರ? ನಾನು ಬಂದು ನೀವು ಬಂದು ಹೇಳಿದ್ರೆ 11:30ಗೆ ಬಂದು ಮಲ್ಕೊಂಡಿದ್ದೆ.
12 ಗಂಟೆ ಅನ್ಸುತ್ತೆ ಜನ. 11:45 ಇರಬೇಕು ಮೇ ಬಿ. 11:45, 12 ಗಂಟೆ ನಾವು ಮನೆಗೆ ಬಂದಾಗ. ಫಸ್ಟ್ ದೇವಸ್ಥಾನ ಕೊಟ್ಟಿದ್ದು ಹೊಟ್ಟೆನೇ ತುಂಬ್ಕೊಳ್ತು. ನೀನು ತಿನ್ನಲ್ಲ ಅಂತ ಹೇಳ್ದಲ್ಲ, ಅದಕ್ಕೆ ಆಯ್ತು ಹೋಗಿ ಮಲ್ಕೋಗಂದಿದ್ದು ನಾನು. ಮಮ್ಮಿ ಈಸ್ಕೊಬಂದು ಇಟ್ಟಿತ್ತು. ಹಾಯ್ ಬರೀ ಮಾಮಿ ಮಾಡ್ದ ನೀನು? ಆ ಮಾಡ್ದ ಬಂಗಾರಿ ಮಮ್ಮಿನ? ನೀವು ಹೋಗಿದ್ ಬಟ್ಟೆಲೇ ಬಂದ್ಬಿಟ್ಟವ್ರೆ ಅಂತಾರೆ ಯಾರಾದ್ರೂ ನಮ್ಮನ್ನ ನೋಡಿದ್ರೆ. ಜನ ಮಾತ್ರ ಬಟ್ಟೆ ಚೇಂಜ್ ಮಾಡ್ಕೊಂಡು ಬಂದಿರೋದು, ನಾವು ಮಾತ್ರ. ಇವನು ಚೇಂಜ್ ಮಾಡವನೆ, ನಾನು ಮಾತ್ರ. ಪಾಪನ ಬಟ್ಟೆ ಎತ್ಕೊಂಡ ಜನ,
ಹ್ಞೂ.
ನಾನು ಮಾತ್ರ ಅದೇ ಬಟ್ಟೆ. ಇವನು ಚೇಂಜ್ ಮಾಡವನೆ. ನಾನು ಈ ಕಡೆಯಿಂದ ಯಾವುದ್ರಲ್ಲಿ ಹೋಗಿದ್ದೆ ಅದೇ ಬಟ್ಟೆಲಿ ಎದ್ದು ಬರ್ತಿರೋದು. ಹೋಗೋಷ್ಟರಲ್ಲೇ ಒಂದು 11, 11:30 ಆಗಿತ್ತು ಟೈಮು ಮನೆಗೆ. ನನ್ನೆ ದೇವಸ್ಥಾನ ಫೋನೇ ತಗೊಂಡೋಗಿಲ್ಲ, ವಿಡಿಯೋ ಮಾಡ್ಕೊಳ್ಳೋಣ ಅಂತಂದರೆ.
ತಗೋಬೇಕು ತಾನೇ ಫೋನ?
ತಗೊಂಡೇ ಇಲ್ಲ. ಶ್ರುತಿ ಫೋನಲ್ಲಿ ಒಂದು ನಿಮಿಷ ಮಾಡಿದ್ದೀನಿ ಏನೋ, ಒಂದು ನಿಮಿಷನೂ ಮಾಡಿಲ್ಲ, ಒಂದು 30 ಸೆಕೆಂಡ್ ಮಾಡಿದ್ದೀನಿ ನನ್ನ ತಂಗಿ ಫೋನಲ್ಲಿ. ನೋಡ್ತೀನಿ, ಅವಳು ಕಳಿಸ್ಕೊಟ್ರೆ ಅದನ್ನು ಅಟ್ಯಾಚ್ ಮಾಡಿಬಿಟ್ಟು ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ವೀಡಿಯೋ ಮಾಡ್ಕೊಳಕ್ಕೆ ನನ್ನ ಫೋನ್ ನೀನು ತಂದಿಲ್ಲ, ನಾನು ತಗೊಂಡೋಗಿಲ್ಲ. ಏನು ಪಾಕೆಟ್ ಆಯ್ತಾ ಇಟ್ಕೊಳ್ಳೋದಕ್ಕೆ? ಅದಕ್ಕೆ ಎಲ್ಲೂ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ನೀವು ಅಡುಗೆ ಮಾಡೋದು ಮಾಡಬೇಕಿತ್ತು ಜನ. ಭಟ್ರು ಇವ್ರು ಕುಂತ್ಕೊಂಡು ಇವ್ರ ಕೈಲಿ ಅಡುಗೆ ಮಾಡಿಸಿದ್ದು. ಅಡುಗೆ ಮಾಡಿದ್ದು ಇವರು, ಸಂಬಳ ಭಟ್ರಿಗೆ ಇಸ್ಕೋಬೇಕು ತಾನೆ ನೀವಿಬ್ರು.
ಅವನೇನು 500 ರೂಪಾಯಿ ಕೊಟ್ಟರೆ ಸುಮ್ಮನೆ ಹೋಯ್ತಾನೆ ಕಣೆ.
ಇಲ್ಲ, ಜಾಸ್ತಿನೇ ಕೇಳೋರೆ. ಎಷ್ಟು ಕೊಟ್ಟರೋ ಗೊತ್ತಿಲ್ಲ. ಆದರೂ ಅಡುಗೆ ಬೇಗ ಮಾಡಿದರೆ ಸರಿ ಹೋಗೋದು. ಅಡುಗೆ ಎಲ್ಲ ಲೇಟ್ ಮಾಡಿದ್ಬಿಟ್ರು. ಮಳೆ ಬೇರೆ ಬಂತು. ನಾವು ತಿನ್ನೋಷ್ಟರಲ್ಲಂತೂ ಫುಲ್ ಮಳೆ, ತಿನ್ನೋಕ್ಕಾಗಲೇ ಇಲ್ಲ.
ಇಷ್ಟೊತ್ತಿಗೆ ಮಾವಿನಕಾಯೋ ಮಾವಿನ ಹಣ್ಣು ತಿನ್ಕೊಂಡು ಹೋಗ್ತವ್ರೆ ನೋಡಿ. ತಿಂಡಿ ಹೋಟೆಲ್ ಇಷ್ಟು ಬೇಗ ಓಪನ್ ಆಗೈತೆ ಜನ. ಹುಡ್ಗಿರ್ ನೋಡು, ಇಷ್ಟು ಏನು ಎಷ್ಟು ಗಂಟೆ ಇವಾಗ? 7:30. 7:30ಗೆ ಸ್ಕೂಲ್ಗೆ ಹೋಯ್ತವ್ರೆ, ಮಾವಿನಕಾಯಿ ತಿನ್ಕೊಂಡು ಹೋಗ್ತವ್ರೆ ಬೆಳ್ ಬೆಳಿಗ್ಗೆನೆ. ನಾವಿನ್ನು ಒಂದು ಲೋಟ ನೀರು ಕುಡ್ದಿಲ್ಲ. ನಾನು ಬೇರೆ ರಾತ್ರಿ ನಿದ್ದೆನೇ ಮಾಡಿಲ್ಲ, ಬೆಳಗಿನ ಜಾವ ನಿದ್ದೆ ಮಾಡಿರೋದು. ಮಳೆಗೆಲ್ಲ ಕರೆಂಟ್ ತೆಗ್ದ್ಬಿಟ್ಟವನೆ, ಸೊಳ್ಳೆ ಬೇರೆ ತೆಗ್ದ್ಬಿಟ್ಟವನೆ ಹುಡುಗನ ಹುಡುಗಿನ ಲೈನ್ ಮ್ಯಾನು. ಸೊಳ್ಳೆ ಬೇರೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಬೆಂಗಳೂರು ಕಡೆಯಿಂದ ಮೈಸೂರು ಕಡೆಗೆ ಗಾಡಿಗಳು ಹೋಗ್ತಿರೋ ಜಾಸ್ತಿ. ಮಂಡ್ಯ ಆದ್ರೂ ಆಕ್ಚುಲಿ ಇವತ್ತು ಜಾಸ್ತಿ ಇರ್ಬೇಕಲ್ವ ಜನ? ಮೈಸೂರಿಂದ ಬೆಂಗಳೂರಿಗೆ ಜಾಸ್ತಿ ಗಾಡಿಗಳಿರುತ್ತೆ.
ಹೋಯ್ತಾ ಹೋಯ್ತಾ ಸಿಗ್ತದೆ.
ಯಾವ ಟೈಮ್ ಆದ್ಮೇಲೂ ಬರ್ತಾವೋ ಏನೋ ಗೊತ್ತಿಲ್ಲ. ನೋಡು ಅಲ್ಲಿ ಎಷ್ಟು ಸ್ಪೀಡಾಗಿ ಹೋಯ್ತಾವ್ರೆ ಜನ. ಸ್ಪೀಡಾಗಿ ಹೋಗ್ಬೇಡ ನೀನು, ಬೇಗನೆ ಎಬ್ರಿಸ್ಕ ಕರ್ಕೊ ಬಂದಿದ್ಯಾ ತಾನೇ, ನಿಧಾನಕ್ಕೆ ಹೋಗು.
Okay mummy.
ಇವ್ರಿಗೆ ನಾನ್ ಮಮ್ಮಿ ಅಂತ ಹಾಗಾಕ್ ನಿಮ್ ಮಮ್ಮಿ ಆಗ್ಲಿ. ಇದಕ್ಕೆ ನಾನ್ ಮಮ್ಮಿ, ಇದಕ್ಕ ನಾ ಮಮ್ಮಿ, ಇದಕ್ಕ ಅಲ್ಲ.
ತಲೆ ಕೆರ್ಕತ.
ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಟೋಲ್ ರೋಡಿಗೆ ಹೋಗ್ತಾ ಇದೀವಿ ಈಗ ಬೆಂಗಳೂರಿಗೆ. ಆ ಕಡೆಯಿಂದನೇ ಜಾಸ್ತಿ ಗಾಡಿಗಳು ಹೋಗ್ತಿರೋದು, ಈ ಕಡೆಯಿಂದ ಹೋಗ್ತಿಲ್ಲ. ಹೋಗ್ತೈತೆ ಬಟ್ ಹೆವಿ ಸ್ಪೀಡಲ್ಲೇ ಹೋಗ್ತಾ ಇದ್ದಾವೆ. ಮುಂದ್ ಮುಂದೆ ಜಾಸ್ತಿ ಆಗ್ತವೇನೋ ನೋಡಿ. ಯಾಕೆ ಹೋಗ್ತಿಲ್ಲ, ಇಲ್ಲೂ ಹೋಯ್ತಾವೆ. ಆ ಕಡೆಯಿಂದನೂ ಹೋಗ್ತಾವೆ, ಈ ಕಡೆನೂ ಹೋಯ್ತಾವೆ, ಎರಡು ಕಡೆಯಿಂದನೂ ಹೋಗ್ತಾವೆ. ಇಲ್ಲಿ ನೋಡಿ ಜನ, ಸೂರ್ಯ ಬಂದ್ಬಿಟ್ಟವನೆ, ಸೂರ್ಯ ಬಂದ್ಬಿಟ್ಟವನೆ ಇಲ್ಲಿ.
1 ಅವರ್ ಬರ್ತಿದ್ರೆ ಸಾಕು, ಕಣ್ಣು ಹೊಡಿತದೆ.
ಎಷ್ಟು ಬೇಗ ಎಲ್ಲಿ ತನಕ ಬಂದೈತೆ ನೋಡು. ಈ ಕಡೆ ಮಳೆ ಆಗಿಲ್ಲ ಮೇ ಬಿ, ಅದಕ್ಕೆ ಸೂರ್ಯ ಇಷ್ಟು ಬೇಗ ಬಂದಿರೋದು. ಮಂಡ್ಯ ಕಡೆ ಆ ಕಡೆ ಎಲ್ಲ, ಇದು ಮಂಡ್ಯಗೆ ಸೇರಿರೋದು, ಆದ್ರೂ ಇಲ್ಲಿ ಮಳೆ ಆಗಿಲ್ಲ ಅನ್ಸುತ್ತೆ. ಆಗೈತೆ ಇಲ್ಲೂ ಮಳೆನೂ, ನೀರು ಇಷ್ಟೊಂದು ನಿಂತೈತಲ್ಲ. ಆದ್ರೆ ಇಲ್ಲಿ ಸೂರ್ಯ ಬಂದ್ಬಿಟ್ಟವನೇ, ಅಲ್ಲಿ ಬಂದಿಲ್ಲ ಅಷ್ಟೆ. ಬೆಂಗ್ಳೂರ್ಗೆ ಹೋಗೋ ತನಕ ಸೂರ್ಯ ಬಂದಿಲ್ಲ ಅಂದ್ರೆ ಸಾಕು, ಇಲ್ಲಾಂದ್ರೆ ಈ ಕಡೆಯಿಂದ ಹೋಗ್ತಿದೀವಿ ಅಲ್ವಾ, ಕಣ್ಣಿಗೆ ಹೊಡಿತಾ ಇರುತ್ತೆ. ಅಷ್ಟೇ, ಮನೆಗೆ ಹೋದ್ಮೇಲೆ ಬೇರೆ ವಿಡಿಯೋ ಮಾಡಲ್ಲ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.
ಬಾಯ್ ಚಿಮ್ಮ, ಬಾಯ್ ಮಾಡು. ಪಾಪಂಗೆ ನಿದ್ದೆ ಬರ್ತಾದೆ. Bye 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 bye. Subscribe ಮಾಡ್ಕೊಳ್ಳಿ ನನ್ನ ಚಾನಲ್.